ಸರ್ವಜ್ಞನೆಂಬುವನು ಗರ್ಭದಿಂದಾದವನು, ಎಲ್ಲರಿಂದ ಒಂದೊಂದೇ ಪದ ಕಲಿತು ಅಂತ ಹೇಳ್ತಾರಲ್ಲ, ಹಾಗೆ ಎಲ್ಲರಿಂದ ಒಂದೊಂದು ಪದ ಕಲ್ತ್ಕೊಂಡು ಒಬ್ಬ ವ್ಯಕ್ತಿ ವ್ಯಕ್ತಿತ್ವ ರೂಪಿಸ್ಕೊಳ್ತಾರೆ. ಹೀಗಾಗಿ ನಾನು ನನ್ನ ಬದುಕಿಗೆನಲ್ಲಿ, ನನ್ನ ಬದುಕಿನ ತಿರುವುಗಳಲ್ಲಿ ಸಹಾಯ ಮಾಡಿದಂಥ ಕೆಲವರು ಗೌರವಿಸ್ಬೇಕಂತ ನಾನು MT ಗೋವಿಂದೇಗೌಡರನ್ನು ಕೂಡ ಕರೆದೆ ನಾನು. ಅವರು ಒಂದು ತಿಂಗಳು ನಾನು ಮೈಸೂರಿನಲ್ಲಿ ಇರೋದಿಲ್ಲ ಅಂತ ಬಹಳ ಅವರು ಕೂಡ ಭಾವುಕರಾದರು. ಯಾರಪ್ಪ, ಇಷ್ಟು ವರ್ಷ ಆದ್ಮೇಲೂ ಕೂಡ ನೀನು ನೆನೆಸ್ಕೊಳ್ತಾ ಇದ್ದಿಲ್ಲ. ಮೊದಲೊಂದು ಸಲ ನಾನು ಗುರುಪೂರ್ಣಿಮೆ ದಿವಸ ಹೋಗಿ ಅವರಿಗೆ ಮನೆಯಲ್ಲಿ ಗೌರವ ಅರ್ಪಿಸ್ಕೊಂಡಿದ್ರು. ಅವತ್ತು ಮಾಡ್ದಲ್ಲಪ್ಪ ಅಂತ. ಸರ್, ಅವತ್ತು ಮಾಡಿದೆ ನಿಜ, ಇವತ್ತೊಂದು ವಿಶೇಷ ಸಂದರ್ಭ ಬರಬೇಕು ಅಂತ ಅಂದಾಗ ನಾನು ಖಂಡಿತ ಬರ್ತಿದ್ದೆಪ್ಪ, ನಾನು ಒಂದು ತಿಂಗಳು ಊರಲ್ಲಿ ಇರೋದಿಲ್ಲ ಅಂತ. ಹಾಗಾಗಿ ಗುರುಗಳನ್ನ, ಹಿರಿಯರನ್ನ ನೆನೆಸ್ಕೊಳ್ಬೇಕಾದಂಥದ್ದು ನಮ್ಮ ಸಂಸ್ಕೃತಿ, ಸಭ್ಯತೆ, ಸೌಜನ್ಯ ಇವೆಲ್ಲ ಕೂಡ. ಹಾಗಾಗಿ ಈ ನಾಲ್ಕು ಜನ ಹಿರಿಯರನ್ನ ನಾವು ಈ ದಿವಸ ಇಲ್ಲಿ ಸನ್ಮಾನವನ್ನ ಇಟ್ಕೊಂಡಿದ್ದೀವಿ. ಮೊದಲನೇ, ಆಮೇಲೆ ನಾವು ಯೂನಿವರ್ಸಿಟಿ ಬಗ್ಗೆ ಹೇಳಿದ್ವಿ. ಯೂನಿವರ್ಸಿಟಿಲಿ ನಾನು ಕೆಲಸ ಮಾಡಿಲ್ಲ ಸರ್. ನಾನು ಯೂನಿವರ್ಸಿಟಿ ಕೆಲಸ, ಯೂನಿವರ್ಸಿಟಿಲಿ ಯಾಕೆಂದ್ರೆ ಅಲ್ಲಿ ಜಾಗ ಇಲ್ಲ ನಮ್ಮ ಇಲಾಖೆಗೆ. ನಾನು ಈ ಕೆಲಸ ಕೊನೆಯಲ್ಲಿ ಕೆಲಸ ಮಾಡಿದಂಥ ಇಲಾಖೆ ಕಚೇರಿಗೆ ಸ್ವಂತ ಕಟ್ಟಡ ಇದೆ. ವಿಶ್ವವಿದ್ಯಾಲಯಗಳು ನಾವು ಆಡಿಟ್ ಮಾಡ್ತಾ ಇದ್ರಿಂದ ವಿಶ್ವವಿದ್ಯಾಲಯ ಸ್ವಲ್ಪ ಜಾಗ ಕೊಟ್ಟಿದ್ದಾರೆ. ಇನ್ನೊಂದು 2-3 ವರ್ಷದಲ್ಲಿ ನಮ್ಮದೇ ಆದಂಥ ಸ್ವಂತ ಕಟ್ಟಡ ಬರುತ್ತೆ. ಕಟ್ಟಡ ಮತ್ತೆ ಒಂದು ಕಾರಂಜಿ ಕೆರೆ ಹತ್ರ ಹೊರಟೋಗುತ್ತೆ. ನಾವು ಯೂನಿವರ್ಸಿಟಿನ ಆಡಿಟ್ ಮಾಡ್ತಾ ಇದ್ದೀವಿ. ಯೂನಿವರ್ಸಿಟಿಯಲ್ಲಿ ಈಗ ಮೊದಲು ನಾವು ನೀವು ಅಂದ್ಕೊಂಡಿರೋ ರೀತಿಯಲ್ಲಿ ಈಗ ಯೂನಿವರ್ಸಿಟಿಗಳಿಲ್ಲ. ಯೂನಿವರ್ಸಿಟಿಗಳು ಬೇರೆ ಬೇರೆ ತರ ಆಗಿದೆ. ಅದನ್ನು ಹೇಳ್ತಾ ಹೋದ್ರೆ ಬಹಳ ದೊಡ್ಡ ಕಥೆ ಆಗುತ್ತೆ. ಮಹಾದೇವರವರು ಈಗಾಗಲೇ ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ ಅದ್ರ ಕಥೆನ. ನೀವು ಕಳ್ಳರಿಗೆ ಹಿಡಿಯೋದು ಪೊಲೀಸರ ಖುಷಿ, ಪೊಲೀಸರಿಂದ ತಪ್ಪಿಸ್ಕೊಳ್ಳೋದು ಕಳ್ಳರಿಗೆ ಖುಷಿ, ಕಳ್ಳರಿಗೆ ಕಳ್ಳರ ಕಳ್ತನ ಮಾಡೋದೇ ಅವರು ದೊಡ್ಡ ಇದು ಸರಿ ಅಂತ ಅವ್ರಿಗನ್ಸುತ್ತೆ. ಪೊಲೀಸರಿಗೆ ಕಳ್ಳರು ಹಿಡಿದು ಒಳಗಾಕೋದು ಸರಿ ಅಂತ ಅನ್ಸುತ್ತೆ. ಹೀಗಾಗಿ ಅವರವ್ರದ್ದು ಅವರವರಿಗೆ ಅನ್ಸುತ್ತೆ. ಒಳ್ಳೆಯದು ಪೂರ್ಣವಾಗಿ ಜಗತ್ತಲ್ಲಿ ಯಾವತ್ತೂ ಇಲ್ಲ. DVG ಅವರು ಒಂದ್ ಕಡೆ ಹೇಳ್ತಾರೆ, ರಾಮನಿದ್ದಂದು ರಾವಣನೋರ್ವನಿರ್ದನು, ಭೀಮನಿದ್ದಂದು ದುಶ್ಯಾಸನೋರ್ವನು, ಈ ಜಗದೊಳಗೆ ಅನ್ಯಾಯಗಳಿಲ್ಲದಿರ್ತದೆಂದು ರಾಮ ಬಂಟನಾಗುನಿ ಮಂಕುತಿಮ್ಮ. ಜಗತ್ತಿನಲ್ಲಿ ಅನ್ಯಾಯಗಳಿಲ್ಲದೆ ಇದ್ದಂಥ ದಿವಸವೇ ಇಲ್ಲ. ಒಳ್ಳೆಯದು ಕೆಟ್ಟದ್ದು ಖಂಡಿತ ಬಂದಿದೆ. ರಾಮಾಯಣ ಇದೆ, ಮಹಾಭಾರತ ಇದೆ. ಎಲ್ಲಾ ಕಾಲದಲ್ಲೂ ಕೂಡ ಒಳ್ಳೆಯದು ಕೆಟ್ಟದ್ದುಗಳ ನಡುವೆ ಸಂಘರ್ಷ ನಿರಂತರವಾಗಿ ನಡೀತಾ ಇದೆ. ಏನೂ ಮಾಡ್ಲಿಕ್ಕೆ ಆಗುದಿಲ್ಲ. ನಾವು ಹೇಳ್ತಾ ಇದೀವಿ ಸನಾತನ ಧರ್ಮದನ್ನ ಪತ್ರಿಕೆಯಲ್ಲಿ ಹೇಳ್ತೀವಿ, ಆದ್ರೆ ಸನಾತನ ಧರ್ಮ ಅಂತ ಹೇಳ್ತಕ್ಕಂಥ ಒಂದು ಮೌಲ್ಯವನ್ನು ಕೂಡ ನಾವು ಮೈಗೂಡಿಸ್ಕೊಳ್ತಾ ಇಲ್ಲ. ಇಲ್ಲಿ ಬರೀ ಬಾಯಲ್ಲಿ ಹೇಳೋದಕ್ಕೆ ಮಾತ್ರ ಧರ್ಮದ ಇದೆ. ಗಾಂಧಿಯನ್ನೇ ಮರೆತು ಬಿಟ್ಟಿದೀವಿ ನಾವು. ಎಷ್ಟು ಚೆನ್ನಾಗಿ ಹೇಳ್ತಾರೆ ಈಗಿನ ಹುಡುಗರುಗಳು ಅಂತಂದ್ರೆ, ಗಾಂಧಿ ದೇಶದ್ರೋಹಿ, ಒಂದು ರೀತಿ ಜಿನ್ನಾಗೆ ಹೋಲಿಕೆ ಮಾಡ್ತಾರೆ. ಗಾಂಧೀಜಿನ ಅರ್ಥ ಮಾಡ್ಕೊಳ್ಳೋಕೆ ಆಗೋದಿಲ್ಲ ಪ್ರಜ್ಞಾವಂತನಿಗೂ ಕೂಡ, ಅಷ್ಟು ಸಂಕೀರ್ಣ ಆ ವ್ಯಕ್ತಿ. ಐನ್ಸ್ಟೈನ್ ಹೇಳ್ತಾರೆ, ಇಂಥ ವ್ಯಕ್ತಿಯೊಬ್ಬ ರಕ್ತ ಮಾಂಸಗಳನ್ನ ತುಂಬಿಕೊಂಡು ಈ ಭೂಮಿ ಮೇಲೆ ನಡೆದಾಡಿದ್ದ ಅಂದ್ರೆ ಮುಂದಿನ ಜನಾಂಗ ನಂಬೋದಿಲ್ಲ ಅಂತ. ಅಂತಹ ದೊಡ್ಡ ವ್ಯಕ್ತಿ ಬಗ್ಗೆ ಸರಿಯಾಗಿ ಅಕ್ಷರ ಬರೆಯಪ್ಪ ಅಂದ್ರೆ ಒಂದು ಪೇಜ್ ಸರಿಯಾಗಿ ಕನ್ನಡ ಬರೆಯಕ್ಕೆ ಬರೋದಿಲ್ಲ ಅಂತವರೆಲ್ಲ ಫೇಸ್ಬುಕ್ ಮತ್ತೆ ವಾಟ್ಸಾಪ್ನಲ್ಲಿ ಬಹಳ ಚೆನ್ನಾಗಿ ಹಾಕ್ತಾ ಇರ್ತಾರೆ, ಚಂದ ಚಂದವಾಗಿ ಏನೆಲ್ಲ ಬರೀ ದ್ವೇಷದ ಸಂದೇಶಗಳು, ದ್ವೇಷದ ಮೆಸೇಜ್ಗಳು, ಏನೇನೋ ಬಾಯಿ ಬಂದಂಗೆ ಬರೀತಿರ್ತಾರೆ. ಬೆಳಿಗ್ಗೆ ರಾಮಲಿಂಗಯ್ಯನವರು ಹೇಳಿದ್ರು, ನಮ್ಮ ದೇಶಕ್ಕೆ ಒಂದು ರೀತಿಯ ಸೈಂಟಿಫಿಕ್ ಟೆಂಪರಮೆಂಟ್ಗೆ ಪ್ರೇರಣೆಯನ್ನು ನೀಡಿದಂಥವರು ಜವಾಹರ್ಲಾಲ್ ನೆಹರೂರವರು ಅಂತ. ಅದಕ್ಕೆ ಡಾಕ್ಟರ್ ಎಚ್ ನರಸಿಂಹಯ್ಯ ಒಂದು ಸಣ್ಣ ಹೊತ್ತಿಗೆಯನ್ನು ಕೂಡ ತಂದಿದ್ರು, Jawaharlal Nehru and scientific temperament ಅಂತ ಒಂದು ಪುಸ್ತಕ, ಸಣ್ಣ ಪುಸ್ತಕ. ಅದರಲ್ಲಿ ಜವಾಹರ್ಲಾಲ್ ನೆಹರು ಕೋಟ್ಗಳು ಎಲ್ಲ ಇದು. ನೆಹರು ನಾನು ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ನನಗೂ ಗೊತ್ತಿರೋದಿಲ್ಲ ಅವರ ಆ ದಿನಗಳಲ್ಲಿ ಕಾಲಮಾನದಲ್ಲಿ ಏನೇನಿತ್ತು ಅಂತ ಬಹಳ ಇದು ಹೇಳ್ತಾರೆ. ಎಡ್ವಿನಾ ಅವರ ಮೌಂಟ್ ಬ್ಯಾಟನ್ ಅವರ ಹೆಸರುಗಳು ತಗೊಳ್ಳೋದು, ಕೆನಡಿಯವರ ಹೆಂಡತಿ ಹೆಸರು ತಗೊಳ್ಳೋದು, ಇವರ ತಳುಕು ಹಾಕೋದು, ಎಲ್ಲ ಏನೇನೋ ಕಥೆ ಹೇಳ್ತಾರೆ. ನಾನು ಎಡ್ವಿನಾ ಮೌಂಟ್